ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅದ್ಯಾರೋ ಆಗಂತುಕರು ಅಬು ಸೈಫುಲ್ಲಾನನ್ನು ಹೊಡೆದು ಹಾಕಿದ್ದಾರೆ. ಈತ ಎರಡು ಸಾವಿರದ ಒಂದರಿಂದ ನಿರಂತರವಾಗಿ ಭಾರತದಲ್ಲಿ ಉಗ್ರ ಕೃತ್ಯಗಳನ್ನು ನಡೆಸ್ತಾ ಇದ್ದ. ಇತ್ತೀಚೆಗೆ ಒಂದು ಹೊಸ ಮೋಡಸ್ ಆಪರಂಡಿಯನ್ನು ಪ್ರಾರಂಭ ಮಾಡಿದ್ದ. ಏನಂದರೆ, ಈ ಜಮ್ಮು ಕಾಶ್ಮೀರದ ಮೂಲಕ ಭಾರತದೊಳಗೆ ನುಗ್ಗುವಂಥ ಯತ್ನದ ಬದಲಾಗಿ ನೇಪಾಳದ ಮೂಲಕ ಭಾರತದಲ್ಲಿ ನುಗ್ಗಿಸುವಂಥ ಒಂದು ಹೊಸ ತಂತ್ರಗಾರಿಕೆಯನ್ನು ಈತ ಶುರು ಮಾಡಿದ್ದ. ಅದಕ್ಕೆ ಫಂಡಿಂಗ್ ಮಾಡ್ತಾ ಇದ್ದ, ನೇಮಕಾತಿಯನ್ನು ಮಾಡ್ಕೋತಾ ಇದ್ದ, ಅವರಿಗೆ ದುಡ್ಡನ್ನು ಕೊಡೋದಲ್ಲದೆ ಅವರಿಗೆ ಬೇಕಾದಂಥ ನೆಟ್ವರ್ಕನ್ನು ಸಿದ್ಧಪಡಿಸಿ ಕೊಡ್ತಾ ಇದ್ದ. ಈತನಿಗೆ ಸಂಪೂರ್ಣವಾಗಿ ಪೊಲೀಸರ ಭದ್ರತೆಯನ್ನು ಕೊಟ್ಟಿತ್ತು ಪಾಕಿಸ್ತಾನದ ಸರ್ಕಾರ. ಈತನ ಹೆಸರು RazaullahNizamani ಅಂತ ಆ್ಯಕ್ಚುಲಿ ಹೆಸರು, RazaullahNizamani. ಆದರೆ ಈತನಿಗೆ ಗಾಜಿ AbuSaifullah ಅಂತ ಕರಿತಿದ್ರು, ಸೈಫುಲ್ಲಾ ಸೈಫುಲ್ಲಾ ಅಂತ ಕರೆಯೋದು. ಈತನ ಗಡ್ಡವನ್ನು ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗತ್ತೆ ಈತ ಒಬ್ಬ ಟೆರರಿಸ್ಟು ಅಂತ, ಬೇರೆ ಏನು ಹೇಳಬೇಕಾಗಿಲ್ಲ. ನೋಡಿದ ತಕ್ಷಣ ಹೇಳ್ಬೋದು, ಒಂಥರ ಜಾಕಿರ್ ನಾಯಕ್ ಅಂತರ ಕಾಣಿಸ್ತಾನೆ. ಇದು ಇಪ್ಪತ್ತ ಏಳನೇ ಆಹುತಿ. ನೋಡಿ, ಒಂದು ಕಡೆ OperationSindoor ನಡೀತಾ ಇದೆ, ಮತ್ತೊಂದು ಕಡೆ ಈ ಅನಾಮಿಕ ಹತ್ಯೆ ಮಾಡುವವರಿದ್ದಾರಲ್ಲ ಆಗಂತುಕರು, ಫ್ರೆಂಡ್ಸ್ ಆಫ್ ಇಂಡಿಯಾ ಅಂತ ಇವರಿಗೆ ಕರೆಯೋದು. ಇವರು ಇದ್ದಕ್ಕಿದ್ದ ಹಾಗೆ ಬರ್ತಾರೆ, ಇಂಥ ಉಗ್ರರ ಮೇಲೆ ದಾಳಿಯನ್ನು ಮಾಡ್ತಾರೆ, ಹತ್ಯೆಯನ್ನು ಮಾಡ್ತಾರೆ, ನೋಡ ನೋಡ್ತೆ ಪರಾರಿ ಆಗಿಬಿಡ್ತಾರೆ. ಅವರನ್ನು I S ಐನವ್ರಿಗೂ ಹಿಡಿಯೋಕ್ಕಾಗಿಲ್ಲ, ಪಾಕಿಸ್ತಾನದ ಬೇಹುಗಾರಿಕೆಯವ್ರಿಗೂ ಅವ್ರನ್ನ ಹಿಡಿಯೋಕ್ಕಾಗಿಲ್ಲ, ಪಾಕಿಸ್ತಾನದ ಪೊಲೀಸರಂತೂ ಬಿಟ್ಬಿಡಿ, ಅವ್ರ ಕಡೆ ಸಾಧ್ಯವೇ ಇಲ್ಲ. ಕಣ್ಮರೆಯಾಗುವುದು ಎಷ್ಟು ಕ್ಷಣಾರ್ಧದಲ್ಲಿ ಆಗ್ತಾರೆ ಅಂದರೆ, ಅಲ್ಲಿ ಜನನಿಬಿಡ ಪ್ರದೇಶದಲ್ಲಿ ಈ ರೀತಿ ಗುಂಡಿನ ದಾಳಿ ಮಾಡಿದರೂ ಕೂಡ ಮುಂದಿನ ಕ್ಷಣದಲ್ಲಿ ಅವರು ಅಲ್ಲಿರೋದಿಲ್ಲ. ಈತನ ಮೇಲೆ ನಡೆಸಿರುವಂಥ ದಾಳಿ ಭಾರತಕ್ಕೆ ಬಹಳ ದೊಡ್ಡ ಮಟ್ಟದ ಯಶಸ್ಸು ಅಂತ ಪರಿಭಾವಿಸಲಾಗ್ತಾ ಇದೆ. ಈತ ಈತ ಎರಡು ಸಾವಿರದ ಐದರಲ್ಲಿ ಬೆಂಗಳೂರಿನ I I S C ಮೇಲೆ ದಾಳಿ ಮಾಡ್ತಾನೆ. ನಮ್ಮ ಸೈನಿಕರ ಸಮವಸ್ತ್ರಗಳನ್ನು ಧರಿಸಿ ಬಂದು ಮಾರುವೇಷದಲ್ಲಿ ಬಂದು ದಾಳಿ ಮಾಡ್ತಾನೆ. ಒಟ್ಟು ಏಳು ಜನ ಇವರು, ಆರು ಜನ ಸಿಕ್ಕಾಕೊಂಡ್ರು, ಈತ ಪರಾರಿಯಾಗಿದ್ದ. ನಮ್ಮ ವಿಜ್ಞಾನಿಯಾಗಿದ್ದಂಥ ಮನೀಶ್ ಚಂದ್ರ ಅವ್ರ ಮೇಲೆ ಈತ ದಾಳಿಯನ್ನು ಮಾಡಿರ್ತಾನೆ, ಹತ್ಯೆಯನ್ನು ಮಾಡಿರ್ತಾನೆ. ಸುಮಾರು ಜನ ಗಾಯಾಳುಗಳಾಗ್ತಾರೆ. ಅದಾದಮೇಲೆ ಎರಡು ಸಾವಿರದ ಆರರಲ್ಲಿ ಆರ್ ಎಸ್ ಎಸ್ ಮೇಲೆ ಈತ ದಾಳಿಯನ್ನು ಮಾಡಿರ್ತಾನೆ. ಹೀಗೆ ನಿರಂತರವಾಗಿ ಭಾರತದಲ್ಲಿ ಉಗ್ರ ಕೃತ್ಯ ನಡೆಯಲಿಕ್ಕೆ ಈತ ಕಾರಣೀಭೂತ ಆದಂಥ ಮನುಷ್ಯ. ಒಂದು ಕಡೆ OperationSindoor, OperationSindoor ನಿಲ್ಲಿಸಿಲ್ಲ, ಪಾಸು, ನಮ್ಮ ತಿಂಡಿ ಮಾಡುವಷ್ಟು ಸಮಯದಲ್ಲಿ ಅವ್ರ ಮೇಲೆ ಕಾರ್ಯಾಚರಣೆಯನ್ನು ಮುಗಿಸಿದ್ದೀವಿ ಇಪ್ಪತ್ತ್ಮೂರು ನಿಮಿಷದಲ್ಲಿ ಅಂತ ರಾಜನಾಥ್ ಸಿಂಗ್ ಹೇಳ್ತಾರೆ. ಸ್ವತಃ ನಮ್ಮ ಡಾಕ್ಟರ್ ಜೈಶಂಕರ್ ಅವ್ರು ಹೇಳ್ತಾರೆ, ಇದು ಸೀಸ್ ಫೈರ್ ಅಲ್ಲ, ಇದು ಕೇವಲ ಫೈರಿಂಗನ್ನು ನಿಲ್ಲಿಸಿರೋ ಸ್ಟಾಪೇಜ್ ಆಫ್ ಫೈರಿಂಗ್ ಅಂತ ಅವ್ರು ಹೇಳ್ತಾರೆ. ಇದರ ಮಧ್ಯೆ ಈ ರೀತಿ ಆಗಂತುಕರ ದಾಳಿಗಳು ನಡೀತಾನೆ ಇದ್ದಾವೆ. ಆಪರೇಷನ್ ಸಿಂಧೂರಿಂದ ಒಂದು ವಿಷಯವನ್ನು ನಾವು ಸ್ಪಷ್ಟ ಅರ್ಥ ಮಾಡ್ಕೋಬೇಕು. ಮೂರು ಇದರಿಂದ ಔಟ್ಕಮ್ಗಳು, ಟೇಕ್ ಅವೇ ಏನಪ್ಪ ಅಂತಂದರೆ ಮೂರು. ಒಂದು, ನಮ್ಮ ಮಿಸೈಲ್ಗಳನ್ನು, ನಮ್ಮ ಕ್ಷಿಪಣಿಗಳನ್ನು ತಡೆಯುವ ತಾಕತ್ತು ಪಾಕಿಸ್ತಾನಕ್ಕಿಲ್ಲ, ಅದು ರುಜುವಾತಾಗಿ ಹೋಯಿತು. ಅವರ ಕ್ಷಿಪಣಿಗಳು, ಅವರ ಡ್ರೋನ್ಗಳು ನಮ್ಮ ಮೇಲೆ ದಾಳಿ ಮಾಡಲಾರದ ಹಾಗೆ ತಡೆಯುವಂಥ ವ್ಯವಸ್ಥೆ ನಮ್ಮಲ್ಲಿದೆ ಅನ್ನೋದು ಖಚಿತ ಆಗೋಯ್ತು. ನಮಗಷ್ಟೇ ಅಲ್ಲ, ಜಗತ್ತಿಗೆ ಖಚಿತ ಆಯಿತು. ಮೂರನೇದ್ದು, ಯಾರು ಈ ಬಾಂಬ್ ಅಂತ ಹೇಳ್ತಾ ಇದ್ರಲ್ಲ, ಅಣು ಬಾಂಬ್ ಇದ್ದಾವೆ, ಅಣು ಬಾಂಬ್ ಅಂತೆ, ಅಂಥ ಬ್ಲ್ಯಾಕ್ ಮೇಲು ಇನ್ನು ಮುಂದೆ ನಡೆಯೋದಿಲ್ಲ, ಅದು ಸ್ಪಷ್ಟವಾಗಿ ಹೋಗಿದೆ. ಇದು ಈಗ ಪಾಕಿಸ್ತಾನಕ್ಕೆ ಬಹಳ ದೊಡ್ಡ ಮಟ್ಟದ ಸಮಸ್ಯೆಯಾಗಿ ಕಾಡ್ತಾ ಇರುವಂಥ ವಿಚಾರ. ನಾವು ಯಾವುದೇ ರೀತಿ ಇವ್ರನ್ನ ಹೆದರ್ಸ್ಲಿಕ್ಕಾಗೋದಿಲ್ಲ, ಭಾರತವನ್ನು ಬೇರೆ ಕಡೆ ದೂರ್ಲಿಕ್ಕಾಗೋದಿಲ್ಲ. ಈ ರೀತಿ ಉಗ್ರರು ಸತ್ತ ಸಂದರ್ಭದಲ್ಲಿ ನಾವು ಇದರ ವಿರುದ್ಧವಾಗಿ ನಾವು ಯುನೈಟೆಡ್ ನೇಷನ್ ಸೆಕ್ಯೂರಿಟಿ ಕೌನ್ಸಿಲ್ ಮುಂದೆ ಹೋಗ್ಲಿಕ್ಕಾಗೋದಿಲ್ಲ. ಆದರೆ ನಿರಂತರವಾದ ದಾಳಿ ನಡೀತಾನೆ ಇದೆ. ಹದಿನೆಂಟನೇ ತಾರೀಕುವರೆಗೂ ಸೀಸ್ ಫೈರ್ ಅಂತ ಹೇಳಲಾಗ್ತಾ ಇದೆ. ಅದನ್ನು ಮುಂದುವರಿಸ್ಕೊಂಡು ಹೋಗೋದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಖಚಿತತೆ ಇಲ್ಲ. ಏಕೆಂದರೆ ಯಾವ ದಿವಸ ಸೀಸ್ ಫೈರ್ ಅಂತ ಹೇಳಲಾಯ್ತೋ ಅವತ್ತು ರಾತ್ರಿಯೇ ದಾಳಿ ಮಾಡಿದಂಥ ದಗಾಖೋರವರು ಅವ್ರ ಮಾತನ್ನು ಯಾವುದೇ ಕಾರಣಕ್ಕೂ ನಂಬೋದಿಲ್ಲ. ಈ ಮಧ್ಯೆ ಒಂದು ಅಚ್ಚರಿಯ ಬೆಳವಣಿಗೆ ಆಗೋಗಿದೆ. ಏನಪ್ಪ ಅದು ನೋಡಿ, ಒಂದು ಕಡೆ ತುಳಸಿ ಗಬ್ಬಾರ್ಡ್ ಅನ್ನುವಂಥ ಸೆಕ್ರೆಟರಿಯನ್ನು ಜೊತೆಗೆ ಇಟ್ಕೊಂಡಿದ್ದಾರೆ ಡಿಫೆನ್ಸ್ಗೆ ನಮ್ಮ ಡೊನಾಲ್ಡ್ ಟ್ರಂಪ್ ಅವರು. ಆಮೇಲೆ ವೈಸ್ ಪ್ರೆಸಿಡೆಂಟ್ನ ಜೆ ಡಿ ವ್ಯಾನ್ಸ್ ಅನ್ನೋರನ್ನ ಮಾಡಿದ್ದಾರೆ, ಉಷಾ ವ್ಯಾನ್ಸ್ನ ಗಂಡ. ಹಾಗೆ ಏನೋ ಭಾರಿ ಕಡದ ಕಟ್ಟೆ ಹಾಕ್ಬಿಡ್ತೀನಂತಿದ್ದಂಥ ಡೊನಾಲ್ಡ್ ಟ್ರಂಪು ಈಗ ಅವರೊಂದು ಕಮ್ ಇದು ಇರ್ತದೆ, ಒಂದು ಕೌನ್ಸಿಲ್ ಇರ್ತದೆ, ರಿಲಿಜಿಯಸ್ ಕೌನ್ಸಿಲ್ ಅಂತೇಳಿ. ಆ ಕೌನ್ಸಿಲಿಗೆ ಇಬ್ಬರು ನೇಮಕಾತಿ ಮಾಡ್ಕೊಂಡಿದ್ದಾರೆ. ಆ ಇಬ್ಬರು ರೀಜನಲ್ ಅಡ್ವೈಸರಿ ಬೋರ್ಡ್ ಅಂತ ಕರೀತಾರೆ. ಅವರಿಬ್ಬರನ್ನೂ ನೋಡಿದರೆ, ಹೆಸರು ನೋಡಿದರೆ ಎಲ್ಲರೂ ಗಾಬರಿ ಪಟ್ಬಿಡ್ಬೇಕು. ಇಬ್ಬರು ಕೂಡ ಟೆರರಿಸ್ಟ್ಗಳು. ಅವರು ಅಮೇರಿಕ ವೈಟ್ ಹೌಸಲ್ಲಿ ಡೊನಾಲ್ಡ್ ಟ್ರಂಪ್ಗೆ ಅಡ್ವೈಸ್ ಕೊಡೋರು ಧಾರ್ಮಿಕ ವಿಚಾರಗಳಲ್ಲಿ. ಒಬ್ಬ, ಅವನ ಹೆಸರು ಇಸ್ಮಾಯಿಲ್ ಅಂತೇಳಿ, ಈತ ಎರಡು ಸಾವಿರದ ನಾಲ್ಕರಲ್ಲಿ ತನ್ನ ದುಷ್ಕೃತ್ಯಗಳಿಂದಾಗಿ, ಉಗ್ರ ಕೃತ್ಯಗಳಿಂದಾಗಿ ಅಮೆರಿಕ ಕೋರ್ಟಿನಲ್ಲಿಯೇ ಶಿಕ್ಷೆಯಾಗಿ ಎರಡು ಸಾವಿರದ ನಾಲ್ಕರಲ್ಲಿ ಹದಿಮೂರು ವರ್ಷ ಜೈಲು ಶಿಕ್ಷೆ ಅನುಭವಿಸಿ ಬಂದಿದ್ದಾನೆ. ಅವನೀಗ ಡೊನಾಲ್ಡ್ ಟ್ರಂಪ್ಗೆ ವಿಶೇಷ ಸಲಹೆಗಾರ ಧಾರ್ಮಿಕ ವಿಚಾರಕ್ಕೆ. ಇನ್ನೊಬ್ಬ ShekhHamzaYusuf ಅಂತೇಳಿ, ಈತ ತಾಲಿಬಾನಿ, ಈತ ಹಮಾಸು, ಈತ ಲಷ್ಕರ್ ಎ ತೊಯ್ಬಾ ಎಲ್ಲ ಸಂಘಟನೆಯ ಪ್ರತಿಪಾದಕ ಮತ್ತು ಅದಕ್ಕಾಗಿ ನಿರಂತರವಾಗಿ ಕೆಲಸ ಮಾಡುವ ವ್ಯಕ್ತಿ. ಈತನೂ ಕೂಡ ಇವರಿಗೆ ಡೊನಾಲ್ಡ್ ಟ್ರಂಪ್ಗೆ ಈಗ ಅಡ್ವೈಸರು. ಯಾವ ಡೊನಾಲ್ಡ್ ಟ್ರಂಪು ಯೂನಿವರ್ಸಿಟಿಗಳಲ್ಲಿ ಉಗ್ರತೆಯನ್ನು ದಮನ ಮಾಡಬೇಕು ಅನ್ನುವಂಥ ವ್ಯಕ್ತಿ, ಅಮೇರಿಕೆಯಲ್ಲಿ ಅಂಥವ್ರಿಗೆ ಪಾಸ್ಪೋರ್ಟೇ ಕೊಡೋದಿಲ್ಲ, ನಮ್ಮ ದೇಶಕ್ಕೆ ಬರಬಾರ್ದು, ಅವ್ರ ವೀಸಾ ರದ್ದು ಮಾಡಿ ಅಂತ ಹೇಳಿದಂಥ ವ್ಯಕ್ತಿ ಈಗ ನೋಡಿದರೆ ಅವರ ಬುಡದಲ್ಲಿಯೇ ಈ ರೀತಿ ಉಗ್ರರು ಬಂದು ಕೂತ್ಕೊಂಡಿದ್ದಾರೆ. ಬಹುಶಃ ಇದು ವೆಟ್ಟಿಂಗ್ ಆಗಿಲ್ಲ ಅಂತ ಅನ್ಸುತ್ತೆ. ಅಂದರೆ ಯಾರ ಕುರಿತಾಗಿ ಮಾಹಿತಿ ಕಲೆ ಹಾಕಬೇಕು ಆ ಕೆಲಸ ಇನ್ನೂ ಸ್ಪಷ್ಟವಾಗಿ ಆಗಿದ್ರೆ ಆಗಿರ್ಲಿಕ್ಕಿಲ್ಲ ಅನ್ಸುತ್ತೆ. ಬಹುಶಃ ಇವರಿಬ್ಬರನ್ನ ಇವರಿಬ್ಬರ ನೇಮಕಾತಿಯನ್ನು ರದ್ದು ಮಾಡುವ ಸಾಧ್ಯತೆ ಇದೆ. ಮಾಡದೆ ಹೋದರೆ ಡೊನಾಲ್ಡ್ ಟ್ರಂಪ್ನ ನಿಜವಾದ ಬಣ್ಣ ಬಯಲಾಗತ್ತೆ. ಈತ ಇಂಥವ್ರನ್ನೂ ಜೊತೆಗೆ ಇಟ್ಕೋತಾರೆ, ಮೇಲ್ನೋಟಕ್ಕೆ ನಾಟಕ ಮಾಡ್ಕೊಂಡು ಓಡಾಡ್ತಾರೆ, ಒಳಗೆ ನೋಡಿದ್ರೆ ಇಂಥವ್ರು ಇವ್ರ ಜೊತೆ ಇರ್ತಾರೆ ಅನ್ನೋದು ಸ್ಪಷ್ಟ ಆಗಿ ಹೋಗುತ್ತೆ. ನಾವು ಇನ್ನಷ್ಟು ಎಚ್ಚರಿಕೆಯಿಂದ ಇರಬೇಕಾದಂಥ ಅನಿವಾರ್ಯತೆ ಬಂದೊದಗತ್ತೆ. ಈ ಪಾಕಿಸ್ತಾನದವರು ಭಾರತದ ಮೇಲೆ ದಾಳಿ ಮಾಡಿದ ಮೇಲೆ ಆದಂಥ ಒಂದು ಅನುಕೂಲಕರ ಘಟನೆ, ಅಂದರೆ ಅದರಿಂದ ಲಾಭ ಅಂತಲ್ಲ, ಅದಾದಮೇಲೆ ಎಚ್ಚರಿಕೆಯಿಂದ ಆಗಿದ್ದು ಹೇಗಪ್ಪ ಅಂತಂದರೆ, ಈಗ ದೇಶಾದ್ಯಂತ ಎಲ್ಲ ಕಡೆ ಭಾಳ ದೊಡ್ಡ ಮಟ್ಟದ ಡ್ರೈವ್ ನಡೀತಾ ಇದೆ. ಕಾಗಜ್ ನಹಿ ದಿಖಾಯಂಗೆ, ಕಾಜ್ ಕಾಗಜ್ ನಹಿ ದಿಖಾಯಂಗೆ ಅಂತ ಇದ್ರಲ್ಲ, ಅವರೆಲ್ಲ ಕಾಗಜು ತೋರಿಸ್ಬೇಕಾದಂಥ ಅನಿವಾರ್ಯತೆ ಬಂದಿದೆ. ಆ ರೀತಿಯಾದಂಥ ಕಠೋರವಾದ ಕಾರ್ಯಾಚರಣೆ ದೇಶಾದ್ಯಂತ ನಡೀತಾ ಇದೆ. ಎಲ್ಲೆಲ್ಲಿ ಬಾಂಗ್ಲಾದೇಶಗಳಿದಾರೋ, ಎಲ್ಲೆಲ್ಲಿ ರೋಹಿಂಗ್ಯಾಗಳಿದಾರೋ, ಎಲ್ಲಿಯೂ ಎಲ್ಲಿ ಲಾಂಗ್ ಟರ್ಮ್ ವೀಸಾ ಅಂತ ಹೇಳ್ಕೊಂಡು ಪಾಕಿಸ್ತಾನದವ್ರು ಬಂದು ಇಲ್ಲೇ ಸೆಟ್ಲಾಗಿ ಇಲ್ಲೇ ನಾಲ್ಕು ನಾಲ್ಕು ಮದುವೆ ಮಾಡ್ಕೊಂಡು ಓಡಾಡ್ತಾ ಇದ್ರು, ಅವರೊಬ್ಬೊಬ್ಬರನ್ನ ಇಲ್ಲಿಂದ ಎತ್ತಂಗಡಿ ಮಾಡುವಂಥ ಕೆಲಸ ನಡೀತಾ ಇದೆ. ಅದರಲ್ಲಿ ಒಂದು ಗುಂಪು ಬಾಂಗ್ಲಾದೇಶಿ ಗುಂಪಿನ ಪರವಾಗಿ ಕೋರ್ಟಿನಲ್ಲಿ ಗೊನ್ಸಾಲ್ವಿಸ್ ಅನ್ನೋರು ಮೊಕದ್ದಮೆ ದಾಖಲು ಮಾಡ್ತಾರೆ. ಎಲ್ಲಿ? ಸುಪ್ರೀಂ ಕೋರ್ಟ್ನಲ್ಲಿ ಮೊಕದ್ದಮೆ, ಸೂರ್ಯಕಾಂತ್ ಅವರ ಬೆಂಚಿನಲ್ಲಿ ಬಂದಂಥ ಕೇಸ್ ಇದು. ಹೋಗಿ ಇವರು ವಕೀಲರಲ್ಲಿ ಫಿರ್ಯಾದಿಯನ್ನು ಕೊಡ್ತಾರೆ ಸರ್ಕಾರದ ಮೇಲೆ. ಏನಂತಂದರೆ, ನೋಡಿ ನಮ್ಮ ಹನ್ನೆರಡು ಜನ ಕಕ್ಷಿದಾರರೇನಿದ್ದಾರೆ ಇವ್ರನ್ನ ಅನಾಮತ್ತಾಗಿ ಕೈ ಕಾಲು ಕಟ್ಟಿ ಕಣ್ಣು ಕಟ್ಟಿ ತಗೊಂಡೋಗಿ ಅರಬ್ಬಿ ಸಮುದ್ರದಲ್ಲಿ ಎಸಲಿಕ್ಕೆ ಹೋಗಿದ್ರು, ಈ ರೀತಿ ಮಾಡ್ತಾ ಇದ್ದಾರೆ, ಕ್ರೂರವಾಗಿ ನಡ್ಕೋತಾ ಇದ್ದಾರೆ, ಕಠೋರವಾಗಿ ನಡ್ಕೋತಾ ಇದ್ದಾರೆ. ಕೇಂದ್ರ ಗೃಹ ಸಚಿವಾಲಯಕ್ಕೆ ನೀವು ವಾರ್ನಿಂಗ್ ಕೊಡಿ, ನಿರ್ದೇಶನ ಕೊಡಿ, ಇವರು ಅಮಾನವೀಯವಾದಂಥ ನಡವಳಿಕೆ ಇದು ಹತ್ತಿನ್ನಿಲ್ಲದ ಹಾಗೆ ವಾದ ಮಂಡನೆಯನ್ನು ಮಾಡ್ತಾರೆ ಗೊನ್ಸಾಲ್ವಿಸ್. ಸೂರ್ಯಕಾಂತ್ ಹೇಳ್ತಾರೆ, ಯಾರಿದ್ರ ಕತೆ ಹೇಳ್ತಾ ಇದೀಯ ನೀನು, ಇದು ಯಾವ್ದಾದ್ರು ಕಾದಂಬರಿ ಬರ್ಕೊಂಬ ಅಥವಾ ಸಿನಿಮಾದಲ್ಲಿ ಹೇಳು, ಯಾವ ವ್ಯಕ್ತಿನೂ ಆ ಥರ ಕೈ ಕಾಲು ಕಟ್ಟಿ ಸಮುದ್ರದಲ್ಲಿ ಎಸೆಯೋಕ್ಕಾಗಲ್ಲ ಮತ್ತು ಯಾವ ಸರ್ಕಾರಗಳು ಆ ಕೆಲಸ ಮಾಡೋದಿಲ್ಲ, ಸುಮ್ಮ ಸುಮ್ಮನೆ ಈ ರೀತಿ ಬಂದು ಫಿರ್ಯಾದಿಯನ್ನು ನನ್ನ ಹತ್ರ ತರಬೇಡ, ನಿನ್ನ ಹತ್ರ ಏನಾದರೂ ದಾಖಲಾತಿಗಳಿದಾವ ಇದು ಮಾಡಿದ್ದಕ್ಕೆ? ಇಲ್ಲ ಅಂತಾನೆ ವಕೀಲ. ಹಂಗಾರೆ ಎದ್ದು ಹೋಗಿಲ್ಲ ಅಂತ ಕೇಸನ್ನು ವಜಾ ಮಾಡ್ತಾರೆ. ಈಗೇನಾಗಿದೆ, ಇಡೀ ದೇಶಾದ್ಯಂತ ಏಕಕಾಲದಲ್ಲಿ ಯಾವ ಕಾಗಜ ನಹಿ ದಿಖಾಯಂಗೆ ಅನ್ನುವಂಥ ಮನಸ್ಥಿತಿಯಲ್ಲಿದ್ದರು ಅವರೆಲ್ಲ ತಮ್ಮ ದಾಖಲಾತಿಗಳನ್ನ ತೋರಿಸ್ಬೇಕಾದಂಥ ಅನಿವಾರ್ಯತೆ ಇದೆ. ಹಾಗೆ ತೋರಿಸುವ ಸಂದರ್ಭದಲ್ಲಿ ಅವರ ನಿಜವಾದ ಬಣ್ಣ ಬಯಲಾಗ್ತಾ ಇದೆ. ಅದರಲ್ಲಿ ಒಬ್ಬ NomanElahi ಅಂತ, ಈತನ ಹತ್ರ ಎಂಟು ಪಾಸ್ಪೋರ್ಟ್ ರೀ. ನೋಡಿ, ನಾವು ಒಂದು ಪಾಸ್ಪೋರ್ಟ್ ತೊಗೊಳ್ಳೋದು ಎಷ್ಟು ವಜ್ಜಿ ಅಂದರೆ, ನಾವು ಹೋಗಿ ಬೆಂಗಳೂರು ಹೋಗಿ ಅಲ್ಲಿ ಲಾಲ್ಬಾಗ್ನಲ್ಲಿರೋ ಆಫೀಸ್ ಮುಂದೆ ಬೆಳಗ್ಗೆ ಎಂಟು ಗಂಟೆ ಕ್ಯೂ ಹಚ್ಚಿ ಮಧ್ಯಾಹ್ನ ಹತ್ತು ಗಂಟೆಗೆ, ಒಂದು ಮೂವತ್ತು ವರ್ಷದ ಹಿಂದಿನ ಕತೆ ಹೇಳ್ತಾ ಇರೋದು ನಾನು, ನಿಂತರೆ ಅಲ್ಲಿಯ ಸಿಬ್ಬಂದಿ ವರ್ಗ ಇದಾರಲ್ಲ, ಎಷ್ಟು ಅಮಾನವೀಯವಾಗಿ ನಮ್ಮ ಜೊತೆ ನಡ್ಕೋ ನಡ್ಕೋತಿದ್ರು ಅಂದರೆ, ಜೆರಾಕ್ಸ್ ಇಲ್ಲ ಅಂದ್ರೆ ಹಗ್ ಅಂತ ಹೊರಗಡೆ ಕಳಿಸ್ಬಿಡೋರು, ಮತ್ತೆ ವಾಪಸ್ ಜೆರಾಕ್ಸ್ ಮಾಡ್ಕೊಂಡು ಒಳಗೆ ಬರಂಗೇ ಇಲ್ಲ. ಯಾವ ರೀತಿಯ ಭದ್ರತೆ ಅಂದರೆ ನೀವು ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ.
ಹೋಗಲಿ ಅಲ್ಲೇ ಜೆರಾಕ್ಸ್ ಇಟ್ಕೊಂಡು ಒಂದು ರೂಪಾಯಿ ಬಿಟ್ಟು ಎರಡು ರೂಪಾಯಿ ತೊಗೊಂಡು ಮಾಡಿಕೊಡಿ ಅಂದರೆ ಆ ವ್ಯವಸ್ಥೆ ಇಲ್ಲ. ಒಳಗಡೆ ಹೋದ ಮೇಲೆ ಇದ್ದಂಥ ಸಿಬ್ಬಂದಿ ನೀವು ಕೊಟ್ಟ ದಾಖಲಾತಿಗಳು ಸರಿ ಇಲ್ಲ ಅಂದರೆ ಏನು ಸರಿ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿ ನಮ್ಮ ಜೊತೆ ಸರಿಯಾದಂಥ ಸಮನ್ವಯ ಮಾಡಿ ವಾಪಸ್ ಬರೋ ಥರ ವ್ಯವಸ್ಥೆ ಮಾಡೋಕೆ ಏನಿಲ್ವ, ಇಲ್ಲಿ ಹೊರಗೆ ಕಳಿಸ್ಬಿಟ್ರೆ ಮತ್ತೆ ಇನ್ನೊಂದು ಅಪಾಯಿಂಟ್ಮೆಂಟ್ ತೊಗೊಂಡು ಒಳಗೆ ಹೋಗ್ಬೇಕು. ಆ ಪರಿಸ್ಥಿತಿ ಭಾರತ ದೇಶದಲ್ಲಿ ಇದ್ದದ್ದು ನೋಡಿ. ಅಂಥ ಸಂದರ್ಭದಲ್ಲಿ ನಾವು ಹಿಂದೂಗಳು ಪಾಸ್ಪೋರ್ಟ್ ಅನಿವಾರ್ಯ ಇದ್ದ ಸಂದರ್ಭದಲ್ಲಿ ಈ ರೀತಿ ಬೆಂಗಳೂರಿನ ಲಾಲ್ಬಾಗು ಇಲ್ಲ ಕೋರಮಂಗಲಕ್ಕೆ ಹೋಗಿ ಅಪ್ಲೈ ಮಾಡ್ಕೊಂಡು ಕಾಯ್ತಿದ್ವಿ. ರಣ ಅದರದ ರಣವೇದನೆ ಅದು ಹೇಳಲಿಕ್ಕೆ ಅನ ಅಸಹನೀಯವಾದಂಥ ವೇದನೆ. ಮುಸಲ್ಮಾನರು ಬುರ್ಕ ಹಾಕ್ಕೊಂಡು ಸಣ್ಣ ಮಕ್ಕಳ ಸಹಿತ ಎಲ್ಲ ಬಂದು ನಿಂತಿರೋರು. ನಾವು ಐದು ಪರ್ಸೆಂಟ್ ಇದ್ದರೆ ತೊಂಬತ್ತೈದು ಪರ್ಸೆಂಟ್ ಅವರೇ ಇರೋರು. ಅವರೆಲ್ಲ ಅನ್ಪಡ್ಗಳು, ಅವ್ರಿಗೆ ಯಾವುದೇ ಕಸುಬಿಲ್ಲ, ಎಲ್ಲ ಭಾರತದಲ್ಲೇ ಇರೋರು. ಇವರು ಮಾತ್ರ ಅನಿವಾರ್ಯ ಎಂಬಂತೆ ಪಾಸ್ಪೋರ್ಟ್ ಮಾಡಿಸೋರು. ಯಾಕೆ ಮಾಡಿಸ್ತಿದ್ರು ನಂಗೆ ಗೊತ್ತಿಲ್ಲ. ಹಜ್ಜಿಗೆ ಹೋಗೋರು ಸಣ್ಣ ಮಕ್ಕಳೇನು ಹಜ್ಜಿಗೆ ಹೋಗೋದಿಲ್ಲ, ಹೆಣ್ಮಕ್ಳೇನು ಹಜ್ಜಿಗೆ ಹೋಗೋದಿಲ್ಲ, ಅವರು ಕೂಡ ಕ್ಯೂನಲ್ಲಿರೋರು. ಅವ್ರು ಹೆಂಗೆ ಡಾಕ್ಯುಮೆಂಟ್ ರೆಡಿ ಮಾಡ್ಕೊಂಡು ಬರ್ತಾಯಿದ್ರು ನನಗೆ ಇನ್ನೂ ತನಕ ಅರ್ಥ ಆಗಿಲ್ಲ. ಅವ್ರ ಜೊತೆ ಒಬ್ಬೊಬ್ಬ ಏಜೆಂಟ್ರಿರೋರು. ಎಂಥ ವ್ಯವಸ್ಥಿತವಾಗಿ ಮೋಡಸ್ ಆಪರಂಡಿ ನಡೀತಾ ಇತ್ತು ಅಂತಂದರೆ, ಇವರೆಲ್ಲ ಕೂಡ ಪಾಸ್ಪೋರ್ಟ್ಗಳನ್ನು ಯಾವಾಗಲೂ ಇಟ್ಕೊಂಡಿರೋರು. ಯಾವ ಕಾರಣಕ್ಕೆ ಇಟ್ಕೋತಿದ್ರು ಅಂತ ಗೊತ್ತಿಲ್ಲ. ಏನೋ ದುಬೈ, ಸೌದಿ ಅರೇಬಿಯಾ ಕೆಲಸಕ್ಕೆ ಹೋಗ್ತಾರೆ ಅಂತ ನಾವು ಅನ್ಕೋಬೇಕು. ಹಿಂದೆ ಏನೇನು ರಣತಂತ್ರ ನಡೀತಾ ಇತ್ತೋ ನಮ್ಗೆ ಇವತ್ತಿನವ್ರಿಗೆ ಗೊತ್ತಾಗಿಲ್ಲ, ಈಗ ಅರ್ಥ ಆಗ್ತಾ ಇದೆ. ಈಗ ಪಾಸ್ಪೋರ್ಟ್ ಮಾಡಿಸೋದು ಭಾಳ ಸುಲಭ ಆಗಿದೆ. ಹತ್ತಿರದ ಪೋಸ್ಟ್ ಆಫೀಸ್ನಲ್ಲೇ ಪಾಸ್ಪೋರ್ಟ್ ಸೇವಾ ಕೇಂದ್ರ ಅಂತ ಮಾಡಿದ್ದಾರೆ. ಭಾಳಷ್ಟು ಸುಲಭ ಸರಳವಾಗಿ ಪಾಸ್ಪೋರ್ಟ್ ಮಾಡಿಸ್ಬೋದು, ಬೇರೆ ವಿಚಾರ. ಆದರೆ ಇಷ್ಟು ವರ್ಷ ಇದ್ದಂಥ ವ್ಯವಸ್ಥೆ. ಆದರೆ ಈ NomanElahi ಅನ್ನುವಂಥ ವ್ಯಕ್ತಿ ಎಂಟು ಪಾಸ್ಪೋರ್ಟ್ ಇಟ್ಕೋತಾನೆ ಅಂತಂದರೆ ಯಾವ ರೀತಿ ಇವರ ಮೋಡಸ್ ಆಪರಂಡಿ ಇರ್ಬೋದು ಆಲೋಚನೆ ಮಾಡಿ. ಈತ ಎಂಟು ಪಾಸ್ಪೋರ್ಟನ್ನು ತಾನೇ ಮನೇಲಿ ಪ್ರಿಂಟ್ ಮಾಡ್ತಾನಂತೆ, ತಾನೇ ಅದಕ್ಕೆ ಸೀಲ್ ಹೊಡ್ಕೋತಾನಂತೆ. ಪ್ರತಿಯೊಂದರಲ್ಲಿ ಒಂದೊಂದರಲ್ಲಿ ಒಂದೊಂದು ಹೆಸರು. ಒಂದರಲ್ಲಿ ವಿನೋದ್ ಕುಮಾರ್ ಅಂತ ಹೆಸರು ಇಡೋದು. ವಿನೋದ್ ಕುಮಾರ್ ಹೆಸರಲ್ಲಿ ಹೋಗಿ ಉಗ್ರ ಕೃತ್ಯ ಮಾಡೋದು, ಕೇಳಿದರೆ ಹಿಂದೂಗಳು ಮಾಡಿದ್ದಾರೆ ಅಂತ ಎಲ್ಲರಿಗೂ ಅನಿಸ್ಬೇಕು. ಆ ರೀತಿಯಾದಂಥ ಷಡ್ಯಂತ್ರ ಈತ ಮಾಡ್ತಾ ಇದ್ದ. ಭಾರತ ದೇಶದಲ್ಲಿ ಒಳಗೊಳಗೇನೆ ಎಂತೆಂಥ ಸಂಚುಕೋರರಿದ್ದಾರೆ, ಆಲೋಚನೆ ಮಾಡಿದರೆ ಭಯ ಆಗತ್ತೆ, ಆ ಸ್ಥಿತಿಯಲ್ಲಿದೆ. ಇನ್ನು ಪಾಕಿಸ್ತಾನಕ್ಕೆ ಸಾಲ ಕೊಡ್ತಾ ಇರೋ ವಿಚಾರ ನಿಮ್ಗೆ ಹೇಳಿದ್ದೆ ನಾವು ಈ ಹಿಂದೆ. ಸುಮಾರು ಇನ್ನೂ ಸಾವಿರದ ಎಂಟುನೂರು ಬಿಲಿಯನ್ ಡಾಲರ್ನಷ್ಟು ದುಡ್ಡನ್ನು ಇವರು ಕೊಡ್ತಾ ಇದ್ದಾರೆ ಈಗ I M ಎಫ್ನವರು ಅನ್ನುವಂಥ ವಿಚಾರವನ್ನು ಮಾತಾಡಿದ್ವಿ. ಈಗ ಅವರಿಗೆ ಒಂದಷ್ಟು ಕಂಡೀಷನ್ಗಳನ್ನು ಹಾಕಲಾಗಿದೆ. ಮೂವತ್ತೊಂಬತ್ತು ಕಂಡೀಷನ್ ಇದ್ವು ಇಷ್ಟು ದಿವಸ, ಈಗ ಇನ್ನು ಹನ್ನೊಂದು ಕಂಡೀಷನ್ಗಳ ಸೇರಿಸಲಾಗಿದೆ. ಏನು ಹದಿನೆಂಟು ಹನ್ನೊಂದು ಕಂಡೀಷನ್ಗಳು? ಮೊದಲನೇದಾಗಿ, ನೀವು ಹದಿನೇಳು ಲಕ್ಷ ಕೋಟಿ ರೂಪಾಯಿ ಬಜೆಟನ್ನು ಮುಂದಿನ ವರ್ಷ ಮಾಡಬೇಕು. ನೀವು ಇದೇ ರೀತಿ ಭಾರತದ ಜೊತೆ ಯುದ್ಧವನ್ನು ಮಾಡ್ತಾ ಇದ್ದರೆ ನಿಮ್ಮ ಆರ್ಥಿಕತೆ ಕುಸಿದು ಹೋಗತ್ತೆ, ಆದ್ದರಿಂದ ಯುದ್ಧ ಆಗಲಾರ್ದಾಗಿ ನೋಡ್ಕೋಬೇಕು. ಮತ್ತು ಎಲೆಕ್ಟ್ರಿಸಿಟಿ ಬಿಲ್ಲನ್ನು ಹೆಚ್ಚಿಗೆ ಮಾಡಬೇಕು, ಗ್ಯಾಸ್ ಬಿಲ್ಲನ್ನು ಹೆಚ್ಚಿಗೆ ಮಾಡಬೇಕು, ರೈತರ ಕೃಷಿಯ ಮೇಲೆ ಕೂಡ ಟ್ಯಾಕ್ಸನ್ನು ಹಾಕಬೇಕು. ಈ ರೀತಿ ಯಾವುದು ಅಸಾಧ್ಯವೋ, ಯಾವುದನ್ನು ಪಾಕಿಸ್ತಾನದಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲವೋ ಅಂಥ ಕಂಡೀಷನ್ಗಳನ್ನು ಈಗ I M F ಹಾಕಿದೆ. ಅಂದರೆ ಭಾರತ ಹಾಕಿದ ಒತ್ತಡ ಈಗ ಕೆಲಸ ಮಾಡ್ತಾ ಇದೆ ಅಂತ ಅನಿಸ್ತಾ ಇದೆ. ಪಾಕಿಸ್ತಾನ ಎಲ್ಲ ರೀತಿಯಿಂದ ಜರ್ಜರಿತ ಆಗ್ತಾ ಇದೆ, ಆದರೆ ತನ್ನ ಜಿಹಾದಿ ಮನಸ್ಥಿತಿಯಿಂದ ಹೊರಗಡೆ ಬರ್ತಾ ಇಲ್ಲ. ಅದು ಈಗಿರುವಂಥ ದುರಂತ. ನನಗೆ ಯಾವಾಗ ನನ್ನ ಸ್ನೇಹಿತ ಒಂದು ಮಾತು ಹೇಳೋರು, ಓಂ ಪ್ರಕಾಶ್ ಠಾಕೂರ್ ಅಂತಿದ್ರು, ಓಂ ಸ್ವೀಟ್ಸ್ ಅಂತೇಳಿ. ಅವ್ರು ಹೇಳೋರು, ಪಕ್ಕದ ಮನೆಯಲ್ಲಿ ಬೂಂದಿ ಲಾಡು ಮಾಡ್ಬೇಕು ದೋಸ್ತ, ಅಟ್ಲೀಸ್ಟ್ ಪಕ್ಕದ ಮನೆಯಿಂದ ಸುವಾಸನೆ ಆದರೂ ಬರುತ್ತೆ, ಖುಷ್ಬು ಬರುತ್ತೆ. ಪಕ್ಕದ ಮನೆಯಲ್ಲಿ ಭಿಕ್ಷುಕ ಇದ್ದರೆ ಏನು ಮಾಡ್ತೀಯ? ಪಕ್ಕದ ಮನೆಯವನು ಬಂದು ಭಿಕ್ಷೆ ಬೀಳ್ತಾನೆ, ಇಲ್ಲಾಂದ್ರೆ ನಿನ್ನ ಮನೆಯಲ್ಲಿರೋದನ್ನು ಕಳುವು ಮಾಡ್ತಾನೆ. ಪಾಕಿಸ್ತಾನವನ್ನು ನೋಡಿದಾಗ ನಂಗೆ ಆತನ ಮಾತು ನೆನಪಾಗ್ತಾ ಇದೆ. ಇಂಥ ನೆರೆಯವ್ರನ್ನ ಇಟ್ಕೊಂಡು ನಾವು ಜೀವನ ಮಾಡಬೇಕು, ಪ್ಯಾಂಟಿನಲ್ಲಿ ಇರುವೆ ಬಿಟ್ಕೊಂಡು ಹಾಗೆ. ಒಂದು ಕಡೆ ಬಾಂಗ್ಲಾದೇಶ, ಒಂದು ಕಡೆ ಪಾಕಿಸ್ತಾನ. ಅಭಿವೃದ್ಧಿ ಕೆಲಸಗಳಿಗಿಂತ ಇವರಿಂದ ಇವರ ಬೇಹುಗಾರಿಕೆಯನ್ನು ಮಾಡೋದ್ರಲ್ಲೇ ದೊಡ್ಡ ಸಮಯ ಕಳೆದು ಹೋಗ್ಬಿಡುತ್ತೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.